ಈ ಗೀತೆಯನ್ನು ಹೊರಗಡೆ ತಂದವರು ಬಂದರ್ವಾಡಿನ ಸಾಹಿತ್ಯ ಪ್ರೇಮಿ ಶಿವಲಿಂಗ್ ಬಂದರ್ವಾಡ್. ಇವರ ಮೊಬೈಲ್ ನಂಬರ್ 9901157330. ಹಾಡಿದವರು ಚಂದ್ರಕಾಂತ್ ಸಾಲೋಟಗಿ. ಇವರ ಮೊಬೈಲ್ ನಂಬರ್ 7353505490. ಧ್ವನಿ ಮುದ್ರಣ ಶ್ರೀ ಗಂಗಲಿಂಗ ರೆಕಾರ್ಡಿಂಗ್ ಸ್ಟುಡಿಯೋ, ಸಾಲೋಟಗಿ. ನಮ್ಮ ಊರನ ಪಾರಿವಾಳ ಮಾಡಿ ಹೋತು ನನ್ನ ಗೋಳ. ನಮ್ಮ ಊರನ ಪಾರಿವಾಳ ಮಾಡಿ ಹೋತು ನನ್ನ ಗೋಳ. ನಿನ್ನ ಪ್ರೀತ್ಯಾಗಾಗಿ ನಿಮ್ಮಳ್ಳ ಗೆಳತಿ ಬಿಟ್ಟಾದಿ ನನ್ನ ಬೆರಳ. ನಮ್ಮ ಊರನ ಪಾರಿವಾಳ ಮಾಡಿ ಹೋತು ನನ್ನ ಗೋಳ. ನಮ್ಮ ಊರನ ಪಾರಿವಾಳ ಮಾಡಿ ಹೋತು ನನ್ನ ಗೋಳ. ನಿನ್ನ ಪ್ರೀತ್ಯಾಗಾಗಿ ನಿಮ್ಮಳ್ಳ ಗೆಳತಿ ಬಿಟ್ಟಾದಿ ನನ್ನ ಬೆರಳ. ನಮ್ಮ ಊರನ ಪಾರಿವಾಳ ನನ್ನ ಮಾಡಿ ಹೋತು ಮಳ್ಳ. ಸಾವಿರಾರು ಮಾತನಾಡಿ ಕೈ ಹಾಕಿ ಆಣೆ ಮಾಡಿ ಬಾಳ ಚಂದಿತ ನಮ್ಮ ಜೋಡಿ, ಸಾಯ್ತನ ಬಾಳು ನಂದಿ ಕೂಡಿ. ಸಾವಿರಾರು ಮಾತನಾಡಿ ಕೈ ಹಾಕಿ ಆಣೆ ಮಾಡಿ ಬಾಳ ಚಂದಿತ ನಮ್ಮ ಜೋಡಿ, ಸಾಯ್ತನ ಬಾಳು ನಂದಿ ಕೂಡಿ. ನಮ್ಮ ಊರನ ಪಾರಿವಾಳ ನನ್ನ ಮಾಡಿ ಹೋತ ಗೋಳ. ನಮ್ಮ ಓಣನ ಪಾರಿವಾಳ ನನ್ನ ಮಾಡಿ ಹೋತ ಗೋಳ. ನಿನ್ನ ಪ್ರೀತ್ಯಾಗಾಗಿ ನಿಮ್ಮಳ್ಳ ಗೆಳತಿ ಬಿಟ್ಟಾದಿ ನನ್ನ ಬೆರಳ. ನಮ್ಮ ಓಣನ ಪಾರಿವಾಳ ನನ್ನ ಮಾಡಿ ಹೋತ ಗೋಳ. ನನ್ನ ಜೀವಾದ ಗೆಳತಿ ನಿನ್ನ ಮ್ಯಾಲ ನನ್ನ ಪ್ರೀತಿ, ಬೇಗ ಬಾರ ನನ್ನೊಡತಿ, ನಿನ್ನ ಮ್ಯಾಲ ಪ್ರೀತಿ ಜಾಸ್ತಿ. ನನ್ನ ಉದಾಸೀನ ಹುಡುಗಿ, ನೋಡವಲ್ಲಿ ನನ್ನ ತಿರುಗಿ, ಏನ ಆಗೈತಿ ಹುಡುಗಿ ಹೇಳವಲ್ಲಿ ಸರಿಯಾಗಿ. ಮುಂಜಾನೆ ಆರಕ ಹನುಮಪ್ಪಗ ಬರತಿದ್ದಿ, ಮುಂಜಾನೆ ಆರಕ ಹನುಮಪ್ಪಗ ಬರತಿದ್ದಿ. ನೀ ಬರುವ ಹಾದಿ ಹಾಕಲೇನ ಹೂವಿನ ಗಾದಿ. ಮುಂಜಾನೆ ಆರಕ ಹನುಮಪ್ಪಗ ಬರತಿದ್ದೆ. ಕಟ್ಟಿದ್ನ ಕನಸ ಒಂದ ಹೇಳಲಿಲ್ಲ ಯಾಕ ಬಂದ, ನಂಬಿದ ಹೃದಯ ನಂದ ಹೋದೆಲ್ಲ ಗೆಳತಿ ಕೊಂದ. ನೋಡುವ ಕಣ್ಣಾಗ ಚುಚ್ಚಿದೆಲ್ಲ ಗೆಳತಿ ಬಳ್ಳ, ನಿನ್ನ ಪ್ರೀತ್ಯಾಗಾಗಿ ನಿಹಾಳ ಕುಡ ಕುಡದ ಸುಟ್ಟಾವ ನನ್ನ ಕಳ್ಳ. ಹಾರಿ ಹೋತೋ ನನ್ನ ಹಕ್ಕಿ ಅಳುದಾತ ಬೆಕ್ಕಿ ಬೆಕ್ಕಿ, ಹಾರಿ ಹೋತೋ ನನ್ನ ಹಕ್ಕಿ ಅಳುದಾತು ಬೆಕ್ಕಿ ಬೆಕ್ಕಿ. ಮೊದಲ್ಯಾಕಾರ ನೋಡಿ ನಕ್ಕಿ ಈಗ್ಯಾಕ ಬಿಟ್ಟಾದಿ ನನ್ನ ಕುಕ್ಕಿ. ಹಾರಿ ಹೋತೋ ನನ್ನ ಹಕ್ಕಿ ಅಳುದಾತ ಬೆಕ್ಕಿ ಬೆಕ್ಕಿ. ಕಲತಿಲ್ಲ ನಾನು ಸಾಲಿ, ಹೋಗತೀನಿ ದಿನ ಕೂಲಿ, ದಿನಕ್ಕ 200-300 ದುಡದ ತಂದ ಪಟ್ನ ಚುಕ್ಕಿ ಬಳಿ. ಬಡವರ ಮನೆಯ ಹುಡುಗ ಬ್ಯಾಡಾದ ಏನ ನಿನಗ, ಕೈ ಹಿಡದರ ನೀ ನನಗ ಸಾಕತಿದ್ನ ರಾಣಿ ಹಂಗ. ನಮ್ಮ ಊರನ ಪಾರಿವಾಳ ಮಾಡಿ ಹೋತು ನನ್ನ ಗೋಳ, ನಮ್ಮ ಊರನ ಪಾರಿವಾಳ ಮಾಡಿ ಹೋತು ನನ್ನ ಗೋಳ. ನಿನ್ನ ಪ್ರೀತ್ಯಾಗಾಗಿ ನಿಮ್ಮಳ್ಳ ಗೆಳತಿ ಬಿಟ್ಟಾದಿ ನನ್ನ ಬೆರಳ. ನಮ್ಮ ಊರನ ಪಾರಿವಾಳ ನನ್ನ ಮಾಡಿ ಹೋತು ಮಳ್ಳ.
ಸಾಯ್ದ ಬರದ ಶಿವಲಿಂಗ, ನಾ ಜನಪದ ಹುಡುಗ, ಮನ್ಸ ಮಾಡಿ ನನ್ನ ಮ್ಯಾಗ ಬರಲ ಕರಡಿಯ ಆಗ. ಸಾಲುಟಿಗೆ ಚಂದ್ರು ಅಣ್ಣ ನೋಡಗಾಯನ ಕಿಂಗ, ಹಾಡ ಹಾಡತನ ಬಲ್ಲಂಗ ಅವನ ಗುರುವ ಗಂಗಲಿಂಗ. ನಮ್ಮ ಊರನ ಪಾರಿವಾಳ ಮಾಡಿ ಹೋತು ನನ್ನ ಗೋಳ. ನಮ್ಮ ಊರನ ಪಾರಿವಾಳ ಮಾಡಿ ಹೋತು ನನ್ನ ಗೋಳ. ನಿನ್ನ ಪ್ರೀತ್ಯಾಗಾಗಿ ನಿಮ್ಮಳ್ಳ ಗೆಳತಿ ಬಿಟ್ಟಾದಿ ನನ್ನ ಬೆರಳ. ನಮ್ಮ ಊರನ ಪಾರಿವಾಳ ನನ್ನ ಮಾಡಿ ಹೋತು ಮಳ್ಳ.